ಸಾವರ್ಕರ್ ಧೈರ್ಯಶಾಲಿ ಪಲಾಯನದ ಬಗ್ಗೆ Modi ಮಾಡಿರುವ ಪ್ರಸ್ತಾಪ ಎಷ್ಟು ಸತ್ಯ? ಸಾವರ್ಕರ್ ಪಲಾಯನದ ಬಗ್ಗೆ ಅದೇ ಎನ್ಡಿಎ ಮೊದಲ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದ Arun Shourie ಹೇಳಿರೋದೇನು? ಸಾವರ್ಕರ್ ಕುರಿತ ಕಟ್ಟುಕಥೆ ವ್ಯಾಪಕ ಪ್ರಚಾರ ಪಡೆದಿದ್ದು ಹೇಗೆ? ಫ್ರಾನ್ಸ್ನ ಮಾರ್ಸೆಲ್ಲಿಗೆ ಭೇಟಿ ನೀಡಿದ್ದ ವೇಳೆ ಪ್ರಧಾನಿ Modi ಸಾವರ್ಕರ್ ಶ್ಲಾಘನೆ ಮಾಡಿದ್ದು ವರದಿಯಾಗಿದೆ. ಸಾವರ್ಕರ್ ಧೈರ್ಯಶಾಲಿಯಾಗಿ ತಪ್ಪಿಸಿಕೊಳ್ಳೋಕೆ ಯತ್ನಿಸಿದ್ದು ಇದೇ ನಗರದಲ್ಲಿ ಅಂತ Modi ನೆನಪಿಸಿಕೊಂಡಿದ್ದಾರೆ. ಮಾರ್ಸಿಲ್ಲೆಯಲ್ಲಿ ಬಂದಿಳಿದಿದ್ದೇನೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ನಗರ ವಿಶೇಷ ಮಹತ್ವ ಪಡೆದಿದೆ. ಸಾವರ್ಕರ್ ಧೈರ್ಯದಿಂದ ತಪ್ಪಿಸಿಕೊಳ್ಳೋಕೆ ಪ್ರಯತ್ನಿಸಿದ್ದು ಇಲ್ಲಿನೇ. ಅವರನ್ನ ಬ್ರಿಟಿಷ್ ಕಸ್ಟಡಿಗೆ ಹಸ್ತಾಂತರಿಸಬಾರದು ಅಂತ ಒತ್ತಾಯಿಸಿದ ಮಾರ್ಸಿಲ್ಲೆಯ ಜನ ಮತ್ತು ಆ ಕಾಲದ ಫ್ರೆಂಚ್ ಕಾರ್ಯಕರ್ತರಿಗೆ ನಾನು ಧನ್ಯವಾದ ಹೇಳೋಕೆ ಬಯಸ್ತೇನೆ. ಸಾವರ್ಕರ್ ಅವರ ಶೌರ್ಯ ಮುಂದಿನ ಪೀಳಿಗೆಗೆ ಸ್ಫೂರ್ತಿ ನೀಡ್ತಿದೆ ಅಂತ ಫೆಬ್ರವರಿ ಹನ್ನೆರಡರಂದು Modi ಹೇಳಿದ್ರು. ಆದರೆ ಬಿಜೆಪಿ ಸರ್ಕಾರದಲ್ಲೇ ಮಂತ್ರಿಯಾಗಿದ್ದ Arun Shourie the new icon Savarkar and the facts ಎಂಬ ತಮ್ಮ ಹೊಸ ಪುಸ್ತಕದಲ್ಲಿ ಸಾವರ್ಕರ್ ಸುತ್ತ ಇರುವ ವಿರೋಚಿತ ಪಲಾಯನದ ನಿರೂಪಣೆಯನ್ನ ಶುದ್ಧ ಕಟ್ಟುಕತೆ ಅಂತ ತಳ್ಳಿಹಾಕಿದ್ದಾರೆ. ಮೊನ್ನೆ ಜನವರಿ ಇಪ್ಪತ್ತೆಂಟರಂದು ದಿ ವೈರ್ಗಾಗಿ ಕರಣ್ ಥಾಪರ್ ನಡೆಸಿದ್ದ ಸಂದರ್ಶನದಲ್ಲಿ ಸಾವರ್ಕರ್ ಪಲಾಯನದ ಬಗ್ಗೆ ಶೌರಿ ಹೇಳಿದ್ದಾರೆ. ಸಾವಿರದ ಒಂಬೈನೂರ ಒಂಬತ್ತರ ಡಿಸೆಂಬರ್ನಲ್ಲಿ ನಾಸಿಕ್ನಲ್ಲಿ ಮ್ಯಾಜಿಸ್ಟ್ರೇಟ್ ಆಗಿದ್ದ ಎಎಂಟಿ ಜಾಕ್ಸನ್ ಅನ್ನೋರನ್ನ ಕೊಲ್ಲಲಾಯಿತು ಮತ್ತು ಅವರ ಕೊಲೆಗೆ ಬಳಸಲಾಗಿದ್ದ ಪಿಸ್ತೂಲನ್ನ ಪತ್ತೆ ಹಚ್ಚಲಾಯಿತು. ಭಾರತಕ್ಕೆ ಕಳ್ಳ ಸಾಗಣೆ ಮಾಡಲಾದ ಇಪ್ಪತ್ತು ಪಿಸ್ತೂಲ್ಗಳಲ್ಲಿ ಅದೂ ಒಂದಾಗಿತ್ತು. ಅವುಗಳನ್ನ ಯುರೋಪಿನಿಂದ ಭಾರತಕ್ಕೆ ಕಳ್ಳ ಸಾಗಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಸಾವರ್ಕರ್ ಅಂತ ಬ್ರಿಟಿಷರು ಪತ್ತೆ ಮಾಡಿದ್ರು. ಸಾವರ್ಕರ್ ಅವರನ್ನ ಲಂಡನ್ನಲ್ಲಿ ಬಂಧಿಸಲಾಯಿತು ಮತ್ತು ಲಂಡನ್ನಿಂದ ಹಡಗಿನಲ್ಲಿ ಕಳಿಸಲಾಯಿತು. ಅದು ಸಾವಿರದ ಒಂಬೈನೂರ ಒಂಬತ್ತರ ಜುಲೈ ಏಳರಂದು ಮಾರ್ಸಿಲ್ಲೆಯ ದಡದಲ್ಲಿ ನಿಂತಿತ್ತು. ಒಂದು ದಿನ ಬೆಳಗ್ಗೆ ಸಾವರ್ಕರ್ ಶೌಚಾಲಯಕ್ಕೆ ಹೋಗೋದಾಗಿ ಹೇಳಿ ಅಲ್ಲಿನ ಕಿಟಕಿಯಿಂದ ಹೊರಗೆ ಜಿಗಿದ್ರು. ಬಿರುಗಾಳಿ ಇತ್ತು, ಅದರ ನಡುವೇನೆ ಸಮುದ್ರದ ಅಲೆಗಳ ವಿರುದ್ಧ ಈಜಿದ್ದೆ ಅಂತೆಲ್ಲ ಹೇಳಿದ್ದೆಲ್ಲ ಸುಳ್ಳು. ದಡಕ್ಕೆ ಬಂದ ಸಾವರ್ಕರನ್ನ ಒಬ್ಬ ಫ್ರೆಂಚ್ ಪೊಲೀಸ್ ಹಿಡಿತಾನೆ. ಅವರನ್ನ ಹಿಂದಕ್ಕೆ ಕರೆದೊಯ್ಯೋಕೆ ಬಾಂಬೆಯಿಂದ ಕಳಿಸಲಾದ ಇಬ್ಬರು ಪೊಲೀಸರು ಅವನನ್ನ ಹಿಡಿದು ಹಡಗಿಗೆ ಕರೆತಂದ್ರು. ಅದು ಒಂದು ಉಗಿ ಹಡಗಾಗಿತ್ತು. ಅದನ್ನ ಕಲ್ಲಿದ್ದಲು ತುಂಬಿಸೋಕೆ ಅಲ್ಲಿ ನಿಲ್ಲಿಸಲಾಗಿತ್ತು. ಸಣ್ಣ ದೋಣಿಗಳಲ್ಲಿ ಕಲ್ಲಿದ್ದಲು ತುಂಬಿಸಿ ಹಡಗಿನತ್ತ ಒಯ್ಯೋದ್ರಿಂದ ಹಡಗು ಸಮುದ್ರದಲ್ಲಿ ದೂರ ನಿಂತಿರೋಕೆ ಸಾಧ್ಯ ಇಲ್ಲ. ಹಡಗು ದಡದ ಪಕ್ಕದಲ್ಲೇ ಹತ್ತರಿಂದ ಹನ್ನೆರಡು ಅಡಿಗಳ ಅಂತರದಲ್ಲಿ ನಿಂತಿತ್ತು. ವಾಸ್ತವ ಅಂತಂದ್ರೆ ಬಿರುಗಾಳಿನೂ ಇರ್ಲಿಲ್ಲ, ಸಮುದ್ರದಲ್ಲಿ ದೊಡ್ಡ ಅಲೆಗಳೂ ಇರ್ಲಿಲ್ಲ. ಸಮುದ್ರದ ಅಲೆಗಳು ಇದ್ದಿದ್ರೆ ಅವರನ್ನ ಹಿಡಿಯೋಕ್ ಬಂದಿದ್ದ ಆ ಪೊಲೀಸರು ಕೂಡ ಹಾಗೇ ಸಮುದ್ರದ ಜೊತೆ ಹೋರಾಡ್ಬೇಕಿತ್ತಲ್ವಾ ಅಂತ ಶೌರಿ ವಿವರವಾಗಿ ಅದು ಹೇಗೆ ಕಟ್ಟುಕತೆ ಅನ್ನೋದನ್ನ ಹೇಳಿದ್ದಾರೆ. ಈ ಸಂಗತಿ ವಾಸ್ತವವಾಗಿ ಬಾಂಬೆ ಸರ್ಕಾರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಪ್ರಕಟಿಸಿದ ಭಾರತದ ಸ್ವಾತಂತ್ರ್ಯ ಚಳವಳಿಗೆ ಸಂಬಂಧಿಸಿದ ದಾಖಲೆಗಳಲ್ಲಿ ಇದೆ. ಆದ್ರೆ ನಾವು ಓದೋದಿಲ್ಲ, ಆದ್ರಿಂದ ಕಟ್ಟುಕತೆಯೇ ಮುಂದುವರಿಯತ್ತೆ ಅಂತ ಶೌರಿ ಸಂದರ್ಶನದಲ್ಲಿ ಹೇಳಿದ್ದಾರೆ. ಇದೇ ವಿವರಗಳು ಅವರ ಪುಸ್ತಕದಲ್ಲೂ ಇವೆ. ಪುಸ್ತಕದಲ್ಲಿನ ಹಿಸ್ಟ್ರಿ is made up ಎಂಬ ಅಧ್ಯಾಯದಲ್ಲಿ ಅವರು ಹೇಗೆ ಕತೆ ಕಟ್ಟಲಾಗಿದೆ ಅನ್ನೋದನ್ನ ವಿವರಿಸಿದ್ದಾರೆ. ಸ್ವಲ್ಪ ಯೋಚಿಸಿದ್ರು ಹಡಗು ಸಮುದ್ರದಲ್ಲಿ ಹೆಚ್ಚು ದೂರದಲ್ಲಿ ಇರ್ಲಿಲ್ಲ ಅಂತ ಹೊಳಿತಿತ್ತು ಅಂತ ಹೇಳಿದ್ದಾರೆ. ಹಡಗಿನ ಕಿಟಕಿಯಿಂದ ಜಿಗ್ದಿದ್ದು ತಪ್ಪಿಸ್ಕೊಳ್ಳೋ ಪ್ರಯತ್ನವೇ ಆಗಿತ್ತು. ಆದರೆ ಬಿರುಗಾಳಿಯ ನಡುವೆ ಸಮುದ್ರವನ್ನ ಈಜಿದ್ರು ಅನ್ನೋ ಕತೆ ಸುಳ್ಳು. ಅವರನ್ನ ಭಾರತಕ್ಕೆ ಕರೆದೊಯ್ಯೋಕೆ ನಿಯೋಜಿಸಲಾಗಿದ್ದ ನಾಲ್ವರು ಪೊಲೀಸರನ್ನ ಪ್ರಶ್ನಿಸುವ ಮೂಲಕ ಆ ಸಮಯದಲ್ಲೇ ಸಿದ್ಧಪಡಿಸಲಾದ ವರದಿಯಲ್ಲಿ ವಿವರಗಳಿವೆ ಮತ್ತು ಆ ವಿವರಗಳನ್ನ ದಾಖಲಿಸಿರೋರು ಯಾರೋ ಹಿಂದುತ್ವ ಅಂದ್ರೆ ಆಗದ ದೂರದ ಲಂಡನ್ನಲ್ಲಿರುವ ಮಂದಿಯೇನಲ್ಲ, ಬಾಂಬೆ ಸರ್ಕಾರವೇ ಪ್ರಕಟಿಸಿದ ದಾಖಲೆಗಳಲ್ಲಿ ಅದು ಲಭ್ಯವಿದೆ ಅಂತ ಶೌರಿ ಹೇಳಿದ್ದಾರೆ. ತಾವು ವಿವರಗಳನ್ನು ತೆಗೆದುಕೊಂಡ ಆ ದಾಖಲೆಗಳ ಬಗ್ಗೆ ಅಡಿಟಿಪ್ಪಣಿಯಲ್ಲಿ ಶೌರಿ ಉಲ್ಲೇಖಿಸಿದ್ದಾರೆ. ಭಾರತ ಸ್ವಾತಂತ್ರ್ಯ ಚಳುವಳಿಯ ಇತಿಹಾಸ, ಬಾಂಬೆ ಸರ್ಕಾರಿ ದಾಖಲೆಗಳು ಸಂಪುಟ ಎರಡು, ಸಾವಿರದ ಎಂಟುನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ಇಪ್ಪತ್ತು, ಸರ್ಕಾರಿ ಕೇಂದ್ರ ಮುದ್ರಣಾಲಯ, ಬಾಂಬೆ ಸಾವಿರದ ಒಂಬೈನೂರ ಐವತ್ತೆಂಟು, ಪುಟಗಳು ನಾನೂರ ನಲವತ್ತೆಂಟರಿಂದ ಐವತ್ತು ಅಂತ ತಾವು ಉಲ್ಲೇಖಿಸಿರುವ ಮೂಲದ ಬಗ್ಗೆ ಅಡಿಟಿಪ್ಪಣಿ ಮಾಡಿದ್ದಾರೆ. ಸಾವರ್ಕರ್ ಪಲಾಯನದ ಈ ಕಟ್ಟುಕತೆ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಚಿತ್ರಗುಪ್ತ ಎಂಬ ಹೆಸರಲ್ಲಿ ಪ್ರಕಟವಾಗಿದ್ದ ಲೈಫ್ ಆಫ್ ಬ್ಯಾರಿಸ್ಟರ್ ಸಾವರ್ಕರ್ ಎಂಬ ಪುಸ್ತಕದ ಕಾರಣದಿಂದಾಗಿ ಪ್ರಚಾರಗೊಂಡಿದೆ ಅಂತ ಶೌರಿ ಹೇಳಿದ್ದಾರೆ. The life of barrister Savarkar ಪುಸ್ತಕದ ಒಂದು ಸಂಪೂರ್ಣ ಅಧ್ಯಾಯ ಸಾವರ್ಕರ್ ತಪ್ಪಿಸಿಕೊಳ್ಳುವ ಪ್ರಯತ್ನವನ್ನ ವಿವರಿಸೋದಕ್ಕೆ ಮೀಸಲಾಗಿದೆ. ಕಿಟಕಿಯಿಂದ ಜಿಗಿದು ತಮ್ಮೇಲೆ ಗುಂಡುಗಳ ದಾಳಿ ಆಗ್ತಿರೋದನ್ನ ತಪ್ಪಿಸ್ಕೊಳ್ತಾ ಈಜಿ ದಡ ಸೇರಿದ್ರು ಅನ್ನೋದನ್ನ ಸಾಹಸಮಯವಾಗಿ ವಿವರಿಸಲಾಗಿದೆ. ಕಟ್ಟುಕತೆ ಏನೆಲ್ಲ ಬೇಕೋ ಎಲ್ಲವನ್ನೂ ಆ ವಿವರಗಳಲ್ಲಿ ತುಂಬಿಸಲಾಗಿದೆ ಅನ್ನೋದನ್ನ ಶೌರಿ ಹೇಳಿದ್ದಾರೆ. ಲೈಫ್ ಆಫ್ ಬ್ಯಾರಿಸ್ಟರ್ ಸಾವರ್ಕರ್ ಅನ್ನೋದು ಇಂಗ್ಲಿಷ್ನಲ್ಲಿ ಸಾವರ್ಕರ್ ಅವರ ಮೊದಲ ಜೀವನ ಚರಿತ್ರೆಯಾಗಿದೆ ಮತ್ತು ಅವರನ್ನ ಬಹಳ ಹೊಗಳಲಾಗಿದೆ. ಅದರ ಎರಡನೇ ಆವೃತ್ತಿಯನ್ನ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ವೀರ್ ಸಾವರ್ಕರ್ ಪ್ರಕಾಶನ ಪ್ರಕಟಿಸಿದೆ. ಇನ್ನೂ ಒಂದು ಕುತೂಹಲದ ಸಂಗತಿ ಇದೆ. Arun Shourie ಅವರ ಪ್ರಕಾರ ಚಿತ್ರಗುಪ್ತ ಬೇರೆ ಯಾರೂ ಅಲ್ಲ, ಸಾವರ್ಕರ್ ಅವರೇ ಆಗಿದ್ದಾರೆ. ಲೈಫ್ ಆಫ್ ಬ್ಯಾರಿಸ್ಟರ್ ಸಾವರ್ಕರ್ ಲೇಖಕ ಚಿತ್ರಗುಪ್ತ ಯಾರು ಅಂತ ಸಂಪಾದಕ ಪ್ರಕಾಶಕ ರವೀಂದ್ರ ವಾಮನ್ ರಾಮದಾಸ್ ಹೇಳಿರುವಂತೆ ಬೇರೆ ಯಾರೂ ಅಲ್ಲ, ವೀರ್ ಸಾವರ್ಕರ್ ಅಂತ ತೋರತ್ತೆ ಅಂತ ಶೌರಿ ಹೇಳಿದ್ದಾರೆ. ಬಿಜೆಪಿಯ ಮೊದಲ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರೂ ಕೂಡ ಸಾವರ್ಕರ್ ಅವರನ್ನ ಹೊಗಳೋಕೆ ಕವಿತೆಗಳನ್ನ ಬರೆದಿದ್ದಾರೆ ಅನ್ನೋದನ್ನ ಶೌರಿ ಉಲ್ಲೇಖಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.